ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರು ಆದೇಶ ಹೈಕೋರ್ಟಲ್ಲಿ ಏನಾಗುತ್ತೆ? ಸಿ, ನಿಮಗೆಲ್ಲ ಈಗ ಗೊತ್ತಿದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಈಗಾಗಲೇ ಎ ಸಿ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಸಿ, ಅದರಲ್ಲಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೂ ಕೂಡ ಅವಕಾಶ ಕೂಡ ಇದೆ. ಹಾಗಾದರೆ ಸಿ, ಅವ್ರು ಗಡಿಪಾರು ಆಗಿದ್ದಾರೆ ಅನ್ನೋದು ಎಲ್ಲರೂ ನಿಮಗೆ ಹೇಳಿದ್ದಾರೆ, ಅದನ್ನೇ ನಾನು ರಿಪೀಟ್ ಮಾಡಲ್ಲ. ಆದರೆ ನಿಮಗೆ ಗೊತ್ತಿಲ್ಲದ ಹಾಗೂ ಮುಂದೆ ಏನಾಗಬಹುದು ಅನ್ನುವಂತಹ ಕೆಲವು ವಿಚಾರಗಳನ್ನ ಹೇಳುವಂಥ ಪ್ರಯತ್ನ ನಾನು ಮಾಡ್ತೇನೆ. ಕಾನೂನೇನು ಹೇಳುತ್ತೆ, ಹೈಕೋರ್ಟ್ನಲ್ಲಿ ಏನಾಗಬಹುದು, ಹಿಂದೆ ಈ ರೀತಿಯ ಗಡಿಪಾರು ಆದೇಶಗಳನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದಾಗ ತೀರ್ಪು ಯಾವ ರೀತಿ ಬಂದಿದೆ ಅಂದರೆ ಕಾನೂನೇನು ಹೇಳುತ್ತೆ, ಬೇಸಿಕಲಿ ಕಾನೂನೇ ಅಲ್ವಾ ಅಂತಿಮ, ಸಂವಿಧಾನ ಅಲ್ವಾ, ಅದೇನು ಹೇಳುತ್ತೆ ಅನ್ನುವಂಥ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗೇ ಗೊತ್ತಿದೆ ಏನೆಲ್ಲ ಆಗ್ತಾ ಇದೆ ಬೆಳವಣಿಗೆಗಳು ಅಂತ. ಇದರ ನಡುವೆ ಈಗ ಪ್ರಶ್ನೆ ಅನ್ನುವಂಥದ್ದು ಹೈಕೋರ್ಟಲ್ಲಿ ಏನಾಗುತ್ತೆ ಅನ್ನೋದು. ನೋಡಿ, ಈಗ ಅವಕಾಶ ಅಂತೂ ಕೊಟ್ಟಿದ್ದಾರೆ ಅಂದಮೇಲೆ ಹೈಕೋರ್ಟಲ್ಲಿ ಇದನ್ನ ಪ್ರಶ್ನೆ ಮಾಡ್ಬೋದು ಅಂತೇಳಿ ಅವಕಾಶವನ್ನು ಕೊಟ್ಟ ಮೇಲೆ ಅವಕಾಶವನ್ನು ಬಳಸ್ಕೊಂಡೇ ಬಳಸ್ಕೋತಾರೆ. ಯಾರು ಗಡಿಪಾರು, ಅದು ಎಲ್ಲಿ ಗೊತ್ತಾ ಗಡಿಪಾರು ಮಾಡಿರೋದು? ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೊರಗಷ್ಟೇ ಅಲ್ಲ, ರಾಯಚೂರಿನ ಮಾನ್ವಿ ತಾಲೂಕಿಗೆ ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಮಾನ್ವಿ ತಾಲೂಕಲ್ಲಿ ಇರಬೇಕು ಒಂದು ವರ್ಷ ಅನ್ನುವಂಥದ್ದು ಆದೇಶದಲ್ಲಿದೆ. ಸಿ, ಇದನ್ನ ಕರ್ನಾಟಕ ಪೊಲೀಸ್ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ್ಮೂರು ಕರ್ನಾಟಕ ಪೊಲೀಸ್ ಆಕ್ಟ್ ಇದೆಯಲ್ಲ, ಅದರ ಅಡಿಯಲ್ಲಿ ಪ್ರಾದೇಶಿಕ ಉಪವಿಭಾಗಾಧಿಕಾರಿಗಳು ಅಥವಾ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಇಂಥ ಆದೇಶವನ್ನು ಮಾಡುವಂಥ ಅವಕಾಶ ಇದೆ. ಈಗ ಎ ಸಿ ಮಾಡಿದ್ದಾರೆ. ಮುಖ್ಯವಾಗಿ ಸೆಕ್ಷನ್ ಐವತ್ತೈದು ಮತ್ತು ಐವತ್ತಾರರ ಅಡಿಯಲ್ಲಿ ಈ ಆದೇಶವನ್ನು ಹೊರಡಿಸುವಂಥದ್ದು. ಅಂದರೆ ವ್ಯಕ್ತಿಯ ಮೂಲಭೂತ ಹಕ್ಕುಗಳನ್ನ ಇದು ಪ್ರಭಾವಿಸುತ್ತೆ. ಆ ಕಾರಣಕ್ಕಾಗಿ ನೋಡಿ, ಹೈಕೋರ್ಟ್ ಕೂಡ ಇಂತಹ ಆದೇಶಗಳನ್ನ ಬಹಳ ಸೂಕ್ಷ್ಮವಾಗಿ ಅವಲೋಕನ ಮಾಡಿದೆ. ಯಾಕಂದರೆ ಇಂತಹ ಆದೇಶಗಳನ್ನ ಬಹಳ ಸಂವೇದನೆಯಿಂದ ನೋಡಬೇಕಾಗುತ್ತೆ, ಆ ಸೂಕ್ಷ್ಮತೆಯಿಂದ ಗಮನಿಸಬೇಕಾಗುತ್ತೆ ಅಂತ ಅದನ್ನ ಹೈಕೋರ್ಟ್ ಕೂಡ ಹೇಳಿದೆ, ನ್ಯಾಯಾಧೀಶರು ಕೂಡ ಹೇಳಿದ್ದಾರೆ. ನಾನು ಹೇಳ್ತೀನಿ, ಅದನ್ನೆಲ್ಲ ವಿವರಿಸ್ತೀನಿ ನಿಮಗೆ. ಯಾಕಂದರೆ ಆರ್ಟಿಕಲ್ ಹತ್ತೊಂಬತ್ತು ವ್ಯಕ್ತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯ nineteen bar one bar A ಇದೆಯಲ್ಲ ಅದು, ಹಾಗೆ ಆರ್ಟಿಕಲ್ ಇಪ್ಪತ್ತೊಂದು, ಇವೆಲ್ಲ ನೇರವಾಗಿ ಪ್ರಭಾವಿಸುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ನೋಡಿ, ಕರ್ನಾಟಕ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಅಡಿಯಲ್ಲಿ ಅಂದರೆ ಆರ್ಟಿಕಲ್ ಇನ್ನೂರ ಇಪ್ಪತ್ತಾರರ ಅಡಿಯಲ್ಲಿ ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇದೆ. ಏನು, ಗಡಿಪಾರು ಆದೇಶವನ್ನು ಪಡೆದ ನಂತರ ನೀವು ನಿಮ್ಮ ವಕೀಲರ ಮೂಲಕ, ಈಗ ಮಹೇಶ್ ತಿಮರೋಡಿ ಅವರು ಅವರ ವಕೀಲರ ಮೂಲಕ ಪಿಟಿಷನ್ನ ಸಲ್ಲಿಸಬಹುದು ನ್ಯಾಯಾಲಯದಲ್ಲಿ. ನ್ಯಾಯಾಲಯವು ಈ ಆದೇಶದ ಕಾನೂನು ಮಾನ್ಯತೆ, ಅದನ್ನು ನಿರ್ವಹಣೆ ಮಾಡುವಂಥ ಸರಿಯಾದ ಪ್ರಕ್ರಿಯೆ, ಅಂದರೆ ಶೋಕಾಸ್ ನೋಟಿಸು ಅಥವಾ ಕೇಳಿಕೊಳ್ಳುವಂಥ ಅವಕಾಶ, ಅದರ ಅಗತ್ಯತೆಗಳನ್ನ ಪರಿಶೀಲಿಸುತ್ತೆ. ಮೊದಲು ಕಾನೂನಿನ ಲೋಪ ಇದ್ದರೆ ಅಥವಾ ಎಲ್ಲಾದರೂ ಅನ್ಯಾಯ ಆಗಿದೆ ಅನ್ನೋದು ಗಮನಕ್ಕೆ ಬಂದರೆ ಕೂಡಲೇ ನ್ಯಾಯಾಲಯ ಆದೇಶವನ್ನು ರದ್ದುಗೊಳಿಸಲೂಬಹುದು ಅಥವಾ ತಡೆಯಾಜ್ಞೆಯನ್ನು ಕೂಡ ನೀಡಬಹುದು. ಎರಡು ಆಪ್ಷನ್ ಇದೆ. ಬರೀ ಸ್ಟೇ ಕೊಡೋದಷ್ಟೇ ಅಲ್ಲ, ರದ್ದೇ ಮಾಡಿಬಿಡ್ಬೋದು ಅವ್ರು ಮನಸ್ಸು ಮಾಡಿದ್ರೆ.
ನೋಡಿ, ಯಾವ ರೀತಿಯ ಸಾಧ್ಯತೆಗಳಿದೆ ತಡೆಯಾಜ್ಞೆಯದ್ದಕ್ಕೆ ನಾವು ಬರ್ತೀನಿ, ರದ್ದು ಆನಂತರ ನೋಡೋಣ. ತಡೆಯಾಜ್ಞೆಯನ್ನು ಪಡೆಯೋದಾದರೆ ವಿಶೇಷವಾಗಿ ಆದೇಶದಲ್ಲಿ ಕಾನೂನು ಉಲ್ಲಂಘನೆ ಆಗಿದ್ದರೆ, ನೋಡಿ ಹೈಕೋರ್ಟ್ನಲ್ಲಿ ಕೇಳ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರೋದು ಅದೇ ಕಾರಣಕ್ಕಾಗಿ. ಅದು ಕೊಟ್ಟಿಲ್ಲ ಅಂದರೆ ಏಕ್ದಮ್ ಹೈಕೋರ್ಟಲ್ಲಿ ಇವ್ರು ಹೋಗಿ ಕೇಳಿದ ತಕ್ಷಣವೇ ಇದು ಕೊಡಲೇಬೇಕಾದ್ದು. ಯಾಕಂದರೆ ಇದು ಮೂಲಭೂತ ಹಕ್ಕುಗಳನ್ನೇ ಪ್ರಭಾವಿಸೋದ್ರಿಂದ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಅವಕಾಶವನ್ನು ಅದಕ್ಕೆ ಕೊಟ್ಟಿದ್ದಾರೆ. ಕಾನೂನಿನ ಪಾಲನೆ ಅದು, ಅದೇನು ವಿಶೇಷ ಅಲ್ಲ. ಏನಕ್ಕೆ ಕೊಟ್ಟಿದ್ದಾರೆ ಅಂತ ಕೆಲವರಿಗೆಲ್ಲ ಪ್ರಶ್ನೆ ಇದ್ದರೆ ಅದು ವಿಶೇಷ ಅಲ್ಲ, ಅದು ಸಂವಿಧಾನವೇ ಹೇಳಿದೆ, ಕಾನೂನೇ ಹೇಳಿದೆ, ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ಮತ್ತು ಎಂತಹ ಸಂದರ್ಭದಲ್ಲಿ ಗಡಿಪಾರನ್ನ ಆದೇಶ ಮಾಡಬೇಕಂದ್ರೆ ಸಮೀಪದ ಘಟನೆಗಳಿರಬೇಕು. ಯಾವುದೋ ಹಳೇದು ಹತ್ತು ವರ್ಷದ ಹಿಂದಿಂದಕ್ಕೆ ಇವಾಗ ಗಡಿಪಾರು ಮಾಡ್ಲಿಕ್ಕೆ ಬರೋದಿಲ್ಲ. ಮತ್ತು ಸತತ ಮೂರು ವರ್ಷಗಳ ಒಳಗೆ ಮೂರು ಸಾರಿ, ಅಂದರೆ ಮೂರು ಬಾರಿ, ಮೂರು ವರ್ಷಗಳಲ್ಲಿ ಮೂರು ಬಾರಿ ಆ ಅಪರಾಧ ಮರುಕಳಿಸಿರಬೇಕು, ಮತ್ತೆ ಮತ್ತೆ ಆ ಅಪರಾಧವನ್ನು ಮಾಡಿರಬೇಕು. ಆ ರೀತಿ ಆಗಿದೆಯಾ ಅದನ್ನು ಹೈಕೋರ್ಟ್ ಪರಿಶೀಲನೆ ಮಾಡುತ್ತೆ. ನಾನು ನಿಮಗೆ ಕೆಲವು ತೀರ್ಪುಗಳನ್ನ ಉಲ್ಲೇಖಿಸಿ ಹೇಳ್ತೀನಿ. ನೋಡಿ, Sachin M R versus state of Karnataka ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಕಳೆದ ವರ್ಷದ ಒಂದು ಆದೇಶವನ್ನೇ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ. ನೋಡಿ, ಇದರ ಈ ಪ್ರಕರಣದಲ್ಲಿ ಹೈಕೋರ್ಟು ಗಡಿಪಾರು ಆದೇಶವನ್ನು ರದ್ದು ಮಾಡ್ತು. ಬರೀ ತಡೆಯಾಜ್ಞೆ ಕೊಟ್ಟಿದ್ದಲ್ಲ, ರದ್ದು ಮಾಡ್ತು. ಹೇಗೆ ಅಂತ ಹೇಳ್ತೀನಿ ಕೇಳಿ. ಯಾಕೆ? ಮೂಲ ಕಾರಣ ಇದ್ದಿದ್ದು ಆ ಆದೇಶದಲ್ಲಿ ಕಾನೂನು ಪ್ರಕ್ರಿಯೆಯನ್ನು ಪಾಲಿಸಿಲ್ಲ ಅನ್ನೋದು ಉಲ್ಲೇಖ ಆಗಿತ್ತು. ನೋಡಿ, ಏನು ಹೇಳ್ತು ನ್ಯಾಯಾಲಯ? ಪ್ರೊಸೀಜರಲ್ ಸೇಫ್ ಗಾರ್ಡ್ಗಳು ಸ್ವತಂತ್ರತೆಯ ರಕ್ತನಾಳಗಳು ಅಂತ ಹೇಳುತ್ತೆ. ನೀವು ಪ್ರೊಸೀಜರಲ್ ಸೇಫ್ ಗಾರ್ಡ್ನೇ ಕೊಡಲಿಲ್ಲ ಅಂದರೆ ಒಂದು ಸ್ವಾತಂತ್ರ್ಯದ ರಕ್ತನಾಳವನ್ನೇ ಕಟ್ ಮಾಡಿದ ಹಾಗೆ, ಕಿತ್ತುಕೊಂಡ ಹಾಗೆ. ಅಂದರೆ ಎಷ್ಟು ಎಷ್ಟು ಇಂಟೆನ್ಸ್ ಆಗಿದೆ ನೋಡಿ ಈ ಆದೇಶ, ಎಷ್ಟು ಗಂಭೀರವಾಗಿದೆ, ಎಂಥ ಸೂಕ್ಷ್ಮತೆ ಇದೆ, ಎಷ್ಟು ಸಂವೇದನಾಶೀಲವಾಗಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಮತ್ತೂ ಒಂದು ಆದೇಶ, ಮತ್ತೂ ಒಂದು ತೀರ್ಪನ್ನು ನಾವು ಉದಾಹರಣೆ ಕೊಡ್ತೀನಿ. Mahantayya versus state of Karnataka ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ವರ್ಷದ ಹಿಂದಿನ ತೀರ್ಪು. ಅದರಲ್ಲೂ ಕೂಡ ಗಡಿಪಾರು ಆದೇಶವನ್ನು ರದ್ದು ಮಾಡಿದ್ರು. ಯಾಕೆ ಅಂದರೆ ಅಪರಾಧಗಳು ಸಣ್ಣದ್ದು ಮತ್ತು ದಂಡನೆಯೊಂದಿಗೆ ಅದನ್ನು ಮುಖ್ಯ ಮಾಡಲ್ಪಟ್ಟಿದ್ದುವು. ನ್ಯಾಯಾಲಯವು ಮೂಲಭೂತ ಹಕ್ಕುಗಳನ್ನು ದುರ್ಬಳಕೆ ಮಾಡಬಾರದು ಅಂತ ಹೇಳಿ ಈ ತೀರ್ಪನ್ನು ಕೊಡುತ್ತೆ. ಮತ್ತು ಇನ್ನೂ ಕೆಲವು ತೀರ್ಪುಗಳೆಲ್ಲ ಇದೆ, ಇನ್ನು ಕೆಲವು ತೀರ್ಪುಗಳೆಲ್ಲ ಇದೆ. ಅಂದರೆ ನ್ಯಾಯಾಲಯ ಅದರ ಸ್ಪಷ್ಟವಾಗಿ ಹೇಳೋದೇನೆಂದರೆ ಇಂತಹ ಗಡಿಪಾರು ಆದೇಶಗಳನ್ನ ಸೀಮಿತವಾಗಿ ಬಳಸಬೇಕು, ಮನಸ್ಸೋ ಇಚ್ಛೆ ಬಳಸಬಾರ್ದು ಅನ್ನೋದನ್ನು ಬಹಳ ಮುಖ್ಯವಾಗಿ ಹೇಳಿದೆ. ಸಹಜವಾಗಿ ನೋಡಿ, ಪಿಟಿಷನ್ನ ಸಲ್ಲಿಕೆ ಮಾಡುವ ಸಂದರ್ಭದಲ್ಲಿ ಆದೇಶದ ಪ್ರತಿ, ಅದರ ನಕಲು, ಸಂಬಂಧಿತ ಕೇಸ್ನ ವಿವರಗಳು, ಹಾಗೆ ಕಾನೂನಿನ ಲೋಪಗಳನ್ನೆಲ್ಲವನ್ನೂ ಕೂಡ ಉಲ್ಲೇಖಿಸಿ ಹೇಳಬೇಕಾಗತ್ತೆ. ಯಾಕಂದರೆ ಸಾಮಾನ್ಯವಾಗಿ ಗಡಿಪಾರು ಆದೇಶ ಮೂರು ತಿಂಗಳು ಆರು ತಿಂಗಳು ಕೊಡ್ತಾರೆ, ಇದರಲ್ಲಿ ಒಂದು ವರ್ಷ ಕೊಟ್ಟಿದ್ದಾರೆ. ಹೈಕೋರ್ಟ್ ಇವೆಲ್ಲವನ್ನು ಕೂಡ ಗಮನಿಸುತ್ತೆ. ಮತ್ತೆ ನೋಡಿ, ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಬರುವ ಸಂದರ್ಭದಲ್ಲಿ ಹೈಕೋರ್ಟ್ ಸುಮ್ಮನೆ ಕೂರೋದಿಲ್ಲ. ಆ ಎಲ್ಲ ದೃಷ್ಟಿಯಿಂದ ನೋಡೋದಾದರೆ ಅದೇ ಕಾರಣಕ್ಕಾಗಿ ನೋಡಿ, ಕಾನೂನನ್ನ ಪಾಲಿಸಬೇಕು ಅನ್ನೋದನ್ನ ಎ ಸಿ ಸರಿಯಾಗಿ ಮಾಡಿದ್ದಾರೆ. ಅದಕ್ಕೆ ಹೈಕೋರ್ಟ್ನಲ್ಲಿ ಪ್ರಶ್ನಿಸುವ ಅವಕಾಶವನ್ನು ಕೊಟ್ಟಿದ್ದಾರೆ. ಇವರು ಪ್ರಶ್ನೆ ಮಾಡ್ತಾರೆ, ಹೈಕೋರ್ಟ್ ಗಮನಿಸುತ್ತೆ, ಸತತ ಮೂರು ವರ್ಷಗಳಲ್ಲಿ ಮೂರು ಬಾರಿ ಅಪರಾಧಗಳು ಪುನರಾವರ್ತನೆ ಆಗಿದೆಯೇ ಮತ್ತು ಸಮೀಪದ ಅಪರಾಧಗಳು ಯಾವುದಾದ್ರೂ ಇದೆಯಾ, ಇವೆಲ್ಲವನ್ನು ಕೂಡ ಗಮನಿಸ್ತಾರೆ. ಸೂಕ್ಷ್ಮವಾಗಿ ಗಮನಿಸಿದ ನಂತರ ಇಲ್ಲ, ಇವರು ಗಡಿಪಾರಾಗಬೇಕಾದ ಅನಿವಾರ್ಯ ಅನ್ನೋದು ಹೈಕೋರ್ಟ್ಗೆ ಮನವರಿಕೆ ಆದರೆ ಆಗ ಗಡಿಪಾರು ಆದೇಶ ಹಾಗೆ ಉಳಿಯುತ್ತೆ. ಅದರ್ವೈಸ್ ತಡೆಯಾಜ್ಞೆ ಸಿಗ್ಬೋದು. ಇಲ್ಲ ಹೈಕೋರ್ಟ್ಗೆ ಏನಾದರೂ ಇದು ಸರಿಯಲ್ಲ ಅಂತ ಅನ್ಸಿದ್ರೆ ರದ್ದನ್ನು ಮಾಡ್ಬೋದು. ಅದು ಹೈಕೋರ್ಟ್ನ ನ್ಯಾಯಮೂರ್ತಿಗಳ ವಿವೇಚನೆಗೆ ಬಿಟ್ಟಿರುವಂಥದ್ದು. ಅವರು ಸಂಪೂರ್ಣವಾಗಿ ಪರಿಶೀಲಿಸಿ, ಕಾನೂನನ್ನ ಗಮನಿಸಿ, ಸಂವಿಧಾನಾತ್ಮಕವಾಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಎಲ್ಲವನ್ನು ನೋಡಿ ತೀರ್ಮಾನವನ್ನು ಮಾಡ್ತಾರೆ. ನಿಮ್ಮ ಪ್ರಕಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಒಂದು ವರ್ಷ ಗಡಿಪಾರು ಮಾಡಿ ರಾಯಚೂರಿನ ಮಾನ್ವಿ ತಾಲೂಕಿಗೆ ಕಳಿಸುವಂಥ ಆದೇಶ ಸರಿನಾ ಅಥವಾ ಇದು ಸರಿಯಲ್ಲ, ಇದು ತೀರಾ ಮೂಲಭೂತ ಹಕ್ಕುಗಳಿಗೆ ಚ್ಯುತಿಯನ್ನು ತರುವಂಥದ್ದು ಸರಿ ಅಲ್ಲ ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.